ನಿಮ್ಮ ಚಾನಲ್ಗೆ ಸ್ವಾಗತ. ನಿಮ್ಮ ಮನೆಯಲ್ಲಿ ಬಳಸೋ ಫೋನ್, ಲ್ಯಾಪ್ಟಾಪ್ ಅಥವಾ ಯಾವುದೇ ಎಲೆಕ್ಟ್ರಿಕ್ ವೆಹಿಕಲ್ ಇವೆಲ್ಲವೂ ಕೂಡ ರೇರ್ ಅರ್ತ್ ಮಿನರಲ್ಸ್ ಅಥವಾ ರೇರ್ ಅರ್ತ್ ಮ್ಯಾಗ್ನೆಟ್ ಮೇಲೆ ಡಿಪೆಂಡ್ ಆಗಿವೆ. ಆದರೆ ಭೂಮಿಯಲ್ಲಿ ಈಗ ಈ ಮೆಟಲ್ಸ್ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ. ಇನ್ನು ಸುಮಾರು 30ರಿಂದ 40 ವರ್ಷದಲ್ಲಿ ಈ ಸಂಪತ್ತು ಮುಗ್ದೋಗುತ್ತೆ. ಹಾಗಿದ್ರೆ ನಮ್ಮ ಫ್ಯೂಚರ್ ಏನು? ಇದಕ್ಕೆ ಫ್ಯೂಚರಿಸ್ಟಿಕ್ ಸೊಲ್ಯೂಷನ್ ಒಂದಿದೆ. ಅದೇನೆಂದರೆ Space Mining. ಹೌದು, ಚಂದ್ರ, ಮಂಗಳ ಮತ್ತು ಇತರೆ ಆಸ್ಟ್ರಾಯ್ಡ್ಸ್ಗಳಲ್ಲಿ ಬಂಗಾರ, ಪ್ಲಾಟಿನಂ, ಹೀಲಿಯಂ ಹಾಗೆ ಅನೇಕ ಸಂಪತ್ತು ಅಡಗಿದೆ. ಪ್ರಶ್ನೆ ಏನಂದರೆ, ಇಂಡಿಯಾ ಈ ಸ್ಪೇಸ್ ರೇಸಲ್ಲಿ ಮುಂದೆ ಬರ್ಬೋದಾ? ಹಾಗಿದ್ರೆ ಅದರ ಕಂಪ್ಲೀಟ್ ಡೀಟೇಲ್ ನೋಡಿ. ಮೊದಲು ಈ Space Mining ಅಂದರೆ ಏನಂತ ತಿಳ್ಕೋಬೇಕು. Space Mining ಅಂದರೆ ಸ್ಪೇಸ್ ಆಬ್ಜೆಕ್ಟ್ಸ್ ಅಂದರೆ ಚಂದ್ರ, ಮಂಗಳ ಅಥವಾ ಇತರೆ ಆಕಾಶಕಾಯಗಳಿಂದ ವ್ಯಾಲ್ಯೂಯೇಬಲ್ ಮಿನರಲ್ಸ್ ಅಥವಾ ಗ್ಯಾಸಸ್ನ, ಮೆಟಲ್ಸ್ನ ಪಡೆಯುವುದಾಗಿರುತ್ತೆ. ಇದು ಕೇವಲ ವಿಜ್ಞಾನಿಗಳ ಕನಸು ಮಾತ್ರ ಅಲ್ಲ, ನಿಜವಾಗಿಯೂ ನಡೆಯುತ್ತಿರುವ ರಿಸರ್ಚ್. Space Mining ಮೂಲಕ ದೊರೆಯುವ ಪ್ರಮುಖ ರಿಸೋರ್ಸ್ ಏನಂದರೆ ಹೀಲಿಯಂ 3 ಸಿಗುತ್ತೆ. ಈ ಹೀಲಿಯಂ 3ಯಿಂದ ಭೂಮಿಗೆ ಕ್ಲಿಯರ್ ನ್ಯೂಕ್ಲಿಯರ್ ಎನರ್ಜಿ ಸಿಗುತ್ತೆ. ಹಾಗೆ ಇದರಿಂದ ಯಾವುದೇ ಪೊಲ್ಯೂಷನ್ ಇರಲ್ಲ, ನಮಗೆ ವಿದ್ಯುತ್ ಕೂಡ ಇದರಿಂದನೇ ಸಿಗೋದು. ಹಾಗೆ gold, platinum, rare earth metals ಇವೆಲ್ಲ ಎಲೆಕ್ಟ್ರಾನಿಕ್ಸ್ ಮತ್ತು ಸ್ಯಾಟಲೈಟ್ಸ್ ಹಾಗೆ AI ಸಿಸ್ಟಮ್ಸಲ್ಲಿ ಮತ್ತು ನಮ್ಮ ದೇಶದ ಡಿಫೆನ್ಸ್ನ ವೆಪನ್ಸಲ್ಲೂ ಕೂಡ ಬಳಕೆಯಾಗುತ್ತೆ. ಇವು ತುಂಬ ಇಂಪಾರ್ಟೆಂಟ್. ಹಾಗೆ ವಾಟರ್ ಐಸ್, ಫ್ಯೂಚರ್ ಸ್ಪೇಸ್ ಕಾಲೋನೀಸ್ಗೆ ಕುಡಿಯುವ ನೀರಿನ ಅವಶ್ಯಕತೆ ಇರುತ್ತೆ. ಹಾಗೆ ರಾಕೆಟ್ ಫ್ಯೂಯಲ್ ತಯಾರಿಸೋಕೆ ಹೈಡ್ರೋಜನ್ ಮತ್ತು ಆಕ್ಸಿಜನ್, ಇವುಗಳ ಮೈನಿಂಗ್ಗೆ ಸಾಕಷ್ಟು ರಿಸರ್ಚ್ ನಡೀತಾ ಇದೆ. ನಮ್ಮ ದೇಶವು ಕೂಡ ಈ ಸ್ಪೇಸ್ ಮೈನಿಂಗ್ನ ರಿಸರ್ಚಲ್ಲಿ ಹಿಂದೆ ಬಿದ್ದಿಲ್ಲ. ಇಸ್ರೋ ಕೂಡ ಚಂದ್ರಯಾನ್ 1 ಮತ್ತು ಚಂದ್ರಯಾನ್ 2ನಲ್ಲಿ ಚಂದ್ರನ ಮಿನರಲ್ಸ್ ಮತ್ತು ವಾಟರ್ ಐಸ್ ಇದೆಯಾ ಇಲ್ಲ ಅನ್ನೋದಕ್ಕೆ ಸಾಕ್ಷಿ ಕೂಡ ತಂದಿದೆ. ಇನ್ನು ಚಂದ್ರಯಾನ್ 3 ಲ್ಯಾಂಡರ್ ಮತ್ತು ರೋವರ್ ಮೂಲಕ ಸರ್ಫೇಸ್ ಕಾಂಪೋಸಿಷನ್ ಬಗ್ಗೆ ಆದಷ್ಟು ಡೀಟೇಲ್ಸನ್ನು ಕಲೆಕ್ಟ್ ಮಾಡಿದೆ. ಇನ್ನು ಮುಂದಿನ ಫ್ಯೂಚರ್ ಗಗನಯಾನ್ ಮಿಷನ್ ಕೂಡ ಭಾರತದ ಗಗನಯಾತ್ರಿಗಳು ಸ್ಪೇಸ್ ಮೇಲೆ ಹೋದ್ಮೇಲೆ ಫ್ಯೂಚರ್ ಮೈನಿಂಗ್ಗೆ ಗ್ರೌಂಡ್ ವರ್ಕನ್ನು ಮಾಡ್ತಾರೆ. ಹಾಗೆ ನಮ್ಮ ರಾಕೆಟ್ಸ್ PSLV ಅಥವಾ GSLV rockets ಇದಾವಲ್ಲ, ಅವು ಆಲ್ರೆಡಿ ಪ್ರೂವೆನ್. ಇವು ಮೈನಿಂಗ್ ಇಕ್ವಿಪ್ಮೆಂಟ್ನ ಮತ್ತು ಸ್ಯಾಟಲೈಟ್ ಲಾಂಚನ್ನು ಮಾಡಲು ಬಳಸ್ಬೋದಾಗಿರುತ್ತೆ. ಹಾಗೆ ಪ್ರೈವೇಟ್ ಸ್ಟಾರ್ಟಪ್ಸ್ ಕೂಡ ನಮ್ಮಲ್ಲಿದೆ. ಸ್ಕೈರೂಟ್ ಏರೋಸ್ಪೇಸ್ ಹಾಗೆ ಅಗ್ನಿಕುಲ್ ಕಾಸ್ಮೋಸ್, ಇವು ಫ್ಯೂಚರಲ್ಲಿ ಮೈನಿಂಗ್ ಟೆಕ್ನಾಲಜಿನ ಡೆವಲಪ್ ಮಾಡ್ತಾ ಇದ್ದಾವೆ.
ಇನ್ನು ಇದರಲ್ಲಿ ಜಗತ್ತಿನ ಅನೇಕ ರಾಷ್ಟ್ರಗಳು ಹಿಂದೆ ಬಿದ್ದಿವೆ. USA ಕೂಡ, ಅಂದರೆ ನಾಸಾ ಮತ್ತು ಸ್ಪೇಸ್ ಎಕ್ಸ್ನ ಸಹಯೋಗದಲ್ಲಿ Asteroid mining ಟೆಸ್ಟ್ ಮಿಷನ್ನ ಆಲ್ರೆಡಿ ಪ್ಲ್ಯಾನ್ ಮಾಡ್ತಾ ಇದೆ. ಇನ್ನು ನಮ್ಮ ಪಕ್ಕದ ಚೈನಾ ದೇಶ ಕೂಡ ಚಂದ್ರನಲ್ಲಿ ಹೀಲಿಯಂ 3 ರಿಸೋರ್ಸಸ್ನ ಹಿಡಿಯೋದಕ್ಕೆ ಲಾಂಗ್ ಟರ್ಮ್ ಪ್ರಾಜೆಕ್ಟ್ ಹಾಕೊಂಡಿದೆ. ಹಾಗೆ ಜಪಾನ್ ಮತ್ತು ಲಕ್ಸಂಬರ್ಗ್ ಮೈನಿಂಗ್ ಲಾಸ್ನ ಪಾಸ್ ಮಾಡಿ ಕಂಪನೀಸ್ಗೆ ಪರ್ಮಿಷನ್ ಕೂಡ ಕೊಡ್ತಾ ಇವೆ. ಈ ಸ್ಪರ್ಧೆಯಲ್ಲಿ ಇಂಡಿಯಾ ಲೇಟ್ ಆಗಿದ್ದರೆ ಫ್ಯೂಚರ್ ರಿಸೋರ್ಸಸ್ನಲ್ಲಿ ಶೇರ್ ತಪ್ಪಿಸಿಕೊಳ್ಳುತ್ತೆ. ಹಾಗಾಗಿ ಈಗಲೇ ಕೆಲವು ಸ್ಟೆಪ್ಸನ್ನು ತೆಗೆದುಕೊಂಡು ಇಂಡಿಯಾ ಫ್ಯೂಚರ್ ಸ್ಪೇಸ್ ಎಕಾನಮಿಯಲ್ಲಿ ಲೀಡರ್ ಆಗಬೇಕು. ಇದು ಯಾಕೆ ಇಷ್ಟು ಇಂಪಾರ್ಟೆಂಟ್? ಇದರಿಂದ ಆಗೋ ಲಾಭ ಆದರೂ ಏನು? ಬನ್ನಿ, ಒಂದೊಂದೇ ಹೇಳ್ತೀನಿ. ಇದರಿಂದ ಅನ್ಲಿಮಿಟೆಡ್ ಕ್ಲೀನ್ ಎನರ್ಜಿ ಸಿಗುತ್ತೆ. ಅಂದರೆ ಹೀಲಿಯಂ 3ನಿಂದ ನ್ಯೂಕ್ಲಿಯರ್ ಫ್ಯೂಷನ್ ಪವರ್ ಹಾಗೆ ಪೊಲ್ಯೂಷನ್ ಇಲ್ಲದ ಎಲೆಕ್ಟ್ರಿಸಿಟಿ ನಮ್ಮಲ್ಲಿ ಉತ್ಪಾದನೆ ಮಾಡ್ಬೋದು ಮತ್ತು ಟೆಕ್ನಾಲಜಿಕಲ್ ಬೂಸ್ಟ್ ಆಗುತ್ತೆ. ರೇರ್ ಅರ್ತ್ ಮ್ಯಾಗ್ನೆಟ್ ಅಥವಾ ರೇರ್ ಅರ್ತ್ ಮೆಟಲ್ಸಿಂದ ಎಲೆಕ್ಟ್ರಾನಿಕ್ಸ್ ಮತ್ತು ಡಿಫೆನ್ಸ್, AI ಮತ್ತು EV ಬ್ಯಾಟರಿಗಳಲ್ಲಿ ಬಳಸಬಹುದಾಗಿರುತ್ತೆ. ಇದರಿಂದ ಎಕನಾಮಿಕ್ ಗ್ರೋತ್ ಕೂಡ ಆಗುತ್ತೆ. Space mining ಇದು ಅತ್ಯಂತ ದೊಡ್ಡ, ಅಂದರೆ ಟ್ರಿಲಿಯನ್ ಡಾಲರ್ ಇಂಡಸ್ಟ್ರಿ ಆಗಿದೆ. ಹಾಗೆ ಇಂಡಿಯಾ ಕೂಡ ಗ್ಲೋಬಲ್ ಇನ್ವೆಸ್ಟರ್ ಹಬ್ ಕೂಡ ಆಗುತ್ತೆ. ಇದರಿಂದ ಭಾರತ ತುಂಬ ಶಕ್ತಿಶಾಲಿ ಆಗುತ್ತೆ. ಯಾಕಂದರೆ ಇದು ಕೂಡ ಒಂದು ಸ್ಟ್ರಾಟಜಿಕ್ ಪವರ್ ಆಗಿದೆ. ರಿಸೋರ್ಸಸ್ ಮೇಲೆ ಕಂಟ್ರೋಲ್ ಮಾಡಿದರೆ ಭಾರತ ಜಿಯೋಪಾಲಿಟಿಕಲ್ ಲೀಡರ್ ಆಗುತ್ತೆ. ಕೇವಲ ಲಾಭ ಮತ್ತು ಸಂಶೋಧನೆ ಅಷ್ಟೇ ನೋಡಿದ್ವಿ. ಇವಾಗ ಅದಕ್ಕೆ ಅಂತ ಒಂದಿಷ್ಟು ಸವಾಲು ಇದ್ದೇ ಇರುತ್ತೆ ಅಲ್ವಾ? ಮೊದಲು ಬರೋ ಸವಾಲು ಏನಂದರೆ ಟೆಕ್ನಾಲಜಿ. ಝೀರೋ ಗ್ರಾವಿಟಿನಲ್ಲಿ ಡ್ರಿಲ್ಲಿಂಗ್ ಮತ್ತು ಮೈನಿಂಗ್ ತುಂಬ ಅಂದರೆ ತುಂಬ ಕಷ್ಟ. ಹಾಗೆ ಕಾಸ್ಟ್ ಬಿಲಿಯನ್ಸ್ ಆಫ್ ಡಾಲರ್ ಇದಕ್ಕೆ ಬೇಕು, ಹ್ಯೂಜ್ ಇನ್ವೆಸ್ಟ್ಮೆಂಟ್ ಬೇಕೇ ಬೇಕು. ಹಾಗೆ ಲೀಗಲ್ ಇಶ್ಯೂಸ್ ಕೂಡ ಇವೆ. ಏನಂದರೆ ಸ್ಪೇಸ್ ಟ್ರೀಟಿ, ಹಾಗೆ ಓನರ್ಶಿಪ್ ರೈಟ್ಸ್ ಕೂಡ ಸ್ಪಷ್ಟ ಇಲ್ಲ. ಮತ್ತು ಸೇಫ್ಟಿಯನ್ನಂತೂ ನಾವು ಎಕ್ಸ್ಪೆಕ್ಟ್ ಮಾಡೋ ಹಾಗೇ ಇಲ್ಲ. ಯಾಕಂದರೆ ಆಸ್ಟ್ರೋನಾಟ್ಸ್ ಮತ್ತು ಮಿಷನ್ ಲೈಫ್ ತುಂಬ ರಿಸ್ಕಲ್ಲಿರುತ್ತೆ. ಸೊ Space mining ಇದು ಸೈಂಟಿಫಿಕ್ ಫಿಕ್ಷನ್ ಸ್ಟೋರಿ ಆಗಿ ಕಾಣಿಸಿದ್ರು ಕೂಡ ಇದು ನಾಳೆಯ ರಿಯಾಲಿಟಿ. ಇಂಡಿಯಾ ಈ ಸ್ಪೇಸ್ ರೇಸಲ್ಲಿ ಹಿಂದೆ ಬಿದ್ದರೆ ಫ್ಯೂಚರ್ ರಿಸೋರ್ಸಸನ್ನು ತಪ್ಪಿಸ್ಕೊಳ್ಬೋದು. ಆದರೆ ಇಸ್ರೋ ಮತ್ತು ಪ್ರೈವೇಟ್ ಸ್ಟಾರ್ಟಪ್ಸ್ ಕೂಡ ಹಾಗೆ ಗೋರ್ಮೆಂಟ್ ಫ್ಯೂಚರಿಸ್ಟಿಕ್ ಪಾಲಿಸೀಸ್ನ ಕಂಬೈನ್ ಆದರೆ ಭಾರತ ಕೂಡ ಸ್ಪೇಸ್ನಲ್ಲಿ ಸೂಪರ್ ಪವರ್ ಆಗುತ್ತೆ. ಕೊನೆಯದಾಗಿ ಒಂದು ಮಾತು, ನಾಳೆಯ ಯುದ್ಧಗಳು ಭೂಮಿಯಲ್ಲಿ ಅಲ್ಲ, ಸ್ಪೇಸ್ನಲ್ಲಿ ರಿಸೋರ್ಸಸ್ನ ಹಿಡಿತಕ್ಕೆ ತಗೊಳ್ಳೋದಾಗಿರುತ್ತೆ. ಈ ಬ್ಯಾಟಲ್ಗೆ ಇಂಡಿಯಾ ಸಿದ್ಧವಾಗ್ತಾ ಇದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.